ನಿಮ್ಮ ಜೀವನದಲ್ಲಿ ಯಾವಾಗಾದರೂ ಹೀಗೆ ಆಗಿದೆಯಾ? ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು, ಆರೋಗ್ಯವೂ ಚೆನ್ನಾಗಿತ್ತು, ಕೆಲಸವೂ ಸರಿಯಾಗಿ ಸಾಗುತ್ತಿತ್ತು. ಆದರೆ ಇದ್ದಕ್ಕಿದ್ದಂತೆ ಅನಾರೋಗ್ಯ ಶುರು, ಮನೆಯಲ್ಲೇ ಜಗಳ, ಕೆಲಸದಲ್ಲಿ ಆಸಕ್ತಿ ಕಡಿಮೆ, ವ್ಯವಹಾರದಲ್ಲಿ ಅಡೆತಡೆ. ಕಾರಣ ಏನು ಅನ್ನೋದೇ ಗೊತ್ತಾಗಲ್ಲ. ಇಂತಹ ಸಂದರ್ಭಗಳಲ್ಲಿ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರೆ, ದುಷ್ಟ ದೃಷ್ಟಿ ಬಿದ್ದಿರಬಹುದು. ಇದು ಕೇವಲ ಭಯ ಅಲ್ಲ, ನಂಬಿಕೆ ಮಾತ್ರವೂ ಅಲ್ಲ. ನಮ್ಮ ಸಂಪ್ರದಾಯದಲ್ಲಿ ಇದಕ್ಕೆ ಪರಿಹಾರಗಳಿವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಏಕೆಂದರೆ ಶನಿವಾರ ಈ ಕೆಲಸಗಳನ್ನು ಮಾಡಿದರೆ ಕೆಟ್ಟ ದೃಷ್ಟಿ ದೂರವಾಗುತ್ತದೆ ಎನ್ನುವ ಸರಳ ಪರಿಹಾರಗಳನ್ನು ಇಲ್ಲಿ ವಿವರವಾಗಿ ಹೇಳ್ತಿದ್ದೇನೆ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಎರಡು ತರಹದ ಶಕ್ತಿಗಳು ಇರುತ್ತವೆ. ಒಬ್ಬರಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚು, ಇನ್ನೊಬ್ಬರಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚು. ನಾವು ಪ್ರಗತಿ ಸಾಧಿಸಿದಾಗ ಕೆಲವರು ಸಂತೋಷ ಪಡ್ತಾರೆ, ಕೆಲವರು ಅಸೂಯೆ ಪಡ್ತಾರೆ. ಅದೇ ಅಸೂಯೆ ಕೆಲವೊಮ್ಮೆ ದುಷ್ಟ ದೃಷ್ಟಿಯಾಗಿ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ ಅಂತ ನಂಬಿಕೆ. ಶನಿವಾರ ನ್ಯಾಯದ ದೇವರು ಶನಿದೇವನಿಗೆ ಸಮರ್ಪಿತವಾದ ದಿನ. ಈ ದಿನ ಮಾಡಿದ ಪರಿಹಾರಗಳು ದುಷ್ಟ ದೃಷ್ಟಿಯನ್ನು ಕಡಿಮೆ ಮಾಡುತ್ತವೆ ಎನ್ನಲಾಗ್ತದೆ. ಮೊದಲ ಪರಿಹಾರ, ನಿಮ್ಮ ಜೀವನದಲ್ಲಿ ಎಲ್ಲವೂ ಇದ್ದಕ್ಕಿದ್ದಂತೆ ಕೆಟ್ಟದಾಗಿದ್ರೆ ಮೊದಲು ಆಂಜನೇಯ ಸ್ವಾಮಿಯ ಶರಣು ಹೋಗಿ. ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಸರಳವಾಗಿ ಪೂಜೆ ಮಾಡಿ. ಮನಸ್ಸು ಶುದ್ಧವಾಗಿ ಹನುಮಾನ್ ಚಾಲೀಸಾ ಪಠಿಸಿ. ಪೂಜೆಯ ನಂತರ ಆಂಜನೇಯ ಸ್ವಾಮಿಯ ಪಾದಗಳ ಬಳಿ ಇರುವ ಸಿಂಧೂರವನ್ನು ಸ್ವಲ್ಪ ತೆಗೆದುಕೊಂಡು ಹಣೆಯ ಮೇಲೆ ಹಚ್ಚಿಕೊಳ್ಳಿ. ಈ ಸಿಂಧೂರವನ್ನು ದುಷ್ಟ ದೃಷ್ಟಿಯಿಂದ ಬಳಲುತ್ತಿರುವ ವ್ಯಕ್ತಿಗೂ ಹಚ್ಚಬಹುದು. ನಂಬಿಕೆಯ ಪ್ರಕಾರ ಇದು ಕೆಟ್ಟ ದೃಷ್ಟಿಯ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ ಮತ್ತು ಕೆಲಸದ ಅಡೆತಡೆಗಳನ್ನು ತೆಗೆಯುತ್ತದೆ. ಎರಡನೇ ಪರಿಹಾರ, ವ್ಯವಹಾರ ಅಥವಾ ಕೆಲಸದ ಮೇಲಿನ ದೃಷ್ಟಿಗೆ. ನೀವು ವ್ಯಾಪಾರದಲ್ಲಿ ನಷ್ಟ ಅಥವಾ ಪದೇ ಪದೇ ಅಡೆತಡೆಗಳನ್ನು ಎದುರಿಸುತ್ತಿದ್ದರೆ ಶನಿವಾರ ಒಂದು ಸರಳ ಕೆಲಸ ಮಾಡಿ. ನಿಮ್ಮ ಅಂಗಡಿ ಅಥವಾ ಕಚೇರಿಯ ಹೊರಗೆ ನಿಂಬೆ ಮತ್ತು ಮೆಣಸಿನಕಾಯಿ ನೇತು ಹಾಕಿ. ಅವು ಒಣಗಿದ ನಂತರ ಶನಿವಾರ ಅಥವಾ ಮಂಗಳವಾರ ಬದಲಾಯಿಸಿ. ಇದು ಹೊಸದೇನಲ್ಲ, ನೀವು ಬಹಳ ಜನರು ಮಾಡೋದನ್ನು ನೋಡಿರ್ತೀರಿ. ನಂಬಿಕೆಯ ಪ್ರಕಾರ ಇದು ವ್ಯವಹಾರದ ಮೇಲಿನ ಕೆಟ್ಟ ದೃಷ್ಟಿಯನ್ನು ದೂರ ಮಾಡುತ್ತದೆ ಮತ್ತು ಹೊಸ ಅವಕಾಶಗಳಿಗೆ ದಾರಿ ಮಾಡಿಕೊಡುತ್ತದೆ. ಮೂರನೇ ಪರಿಹಾರ, ಕುಟುಂಬದ ಮೇಲಿನ ದೃಷ್ಟಿಗೆ. ಮನೆಯಲ್ಲಿ ನಿರಂತರ ಜಗಳ, ಆರೋಗ್ಯ ಸಮಸ್ಯೆಗಳು, ಏಕಾಗ್ರತೆಯ ಕೊರತೆ ಇದ್ದರೆ ಶನಿವಾರ ಈ ಪರಿಹಾರ ಪ್ರಯತ್ನಿಸಬಹುದು. ಗೋಧಿ ಹಿಟ್ಟಿನಿಂದ ಒಂದು ಸಣ್ಣ ದೀಪ ತಯಾರಿಸಿ. ಕಪ್ಪು ದಾರದಿಂದ ಬತ್ತಿ ಮಾಡಿ. ದೀಪದಲ್ಲಿ ಎರಡು ಕೆಂಪು ಮೆಣಸಿನಕಾಯಿಗಳನ್ನು ಸೇರಿಸಿ. ದುಷ್ಟದೃಷ್ಟಿಯಿಂದ ಬಳಲುತ್ತಿರುವ ವ್ಯಕ್ತಿಗೆ ದೃಷ್ಟಿ ತೆಗೆದು ದೀಪವನ್ನು ಮನೆಯಿಂದ ಹೊರಗೆ ಇಡಿ. ದೀಪ ಸಂಪೂರ್ಣ ಉರಿದು ಆರಿದ ನಂತರ ಅದನ್ನು ಹರಿಯುವ ನೀರಿನಲ್ಲಿ ಎಸೆಯಿರಿ. ಈ ಪರಿಹಾರದಿಂದ ದುಷ್ಟದೃಷ್ಟಿ ದೂರವಾಗುತ್ತದೆ ಮತ್ತು ಅದೃಷ್ಟ ಉತ್ತಮವಾಗುತ್ತದೆ ಎನ್ನುವ ನಂಬಿಕೆ ಇದೆ. ನಾಲ್ಕನೇ ಪರಿಹಾರ, ಮನೆಯ ಮೇಲಿನ ಕೆಟ್ಟ ದೃಷ್ಟಿಗೆ. ಮನೆಯಲ್ಲೇ ಶಾಂತಿ ಇಲ್ಲದಿದ್ದರೆ, ಸಣ್ಣ ವಿಷಯಕ್ಕೂ ಜಗಳ ಆಗ್ತಿದ್ದರೆ ಮುಖ್ಯದ್ವಾರದಲ್ಲಿ ದೃಷ್ಟಿಗೊಂಬೆ ಅಥವಾ ಮುಖವಾಡವನ್ನು ಕೆಂಪು ದಾರದಲ್ಲಿ ಕಟ್ಟಿ ಇಡಿ. ಇದು ನಕಾರಾತ್ಮಕ ಶಕ್ತಿಯನ್ನು ತಡೆದು ಮನೆಯ ರಕ್ಷಣೆಯಾಗಿ ಕೆಲಸ ಮಾಡುತ್ತದೆ.
ಇದಕ್ಕೆ ಜೊತೆಗೆ ಮನೆಯಾದ್ಯಂತ ಸ್ವಲ್ಪ ಗಂಗಾಜಲವನ್ನು ಸಿಂಪಡಿಸಿ ಧೂಪ ಹಚ್ಚಿ ಕೆಲವು ದಿನ ಮಾಡಿದರೆ ಮನೆಯ ವಾತಾವರಣವೇ ಬದಲಾಗುತ್ತದೆ. ಶನಿವಾರ ಈ ಸರಳ ಕೆಲಸಗಳನ್ನು ಮಾಡುವುದರಿಂದ ದುಷ್ಟದೃಷ್ಟಿಯ ಪರಿಣಾಮ ಕಡಿಮೆಯಾಗುತ್ತದೆ ಎನ್ನುವುದು ನಮ್ಮ ಸಂಪ್ರದಾಯದ ನಂಬಿಕೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ. ಇಂತಹ ವಿಷಯಗಳು ಇನ್ನಷ್ಟು ಜನರಿಗೆ ತಲುಪಲಿ ಮತ್ತು ಜೀವನ ಪಾಠಗಳು, ಸಂಪ್ರದಾಯ ಮತ್ತು ನಂಬಿಕೆಗಳ ಬಗ್ಗೆ ಸರಳವಾಗಿ ತಿಳಿಯಲು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ.